ಅಣ್ಣ ನಮಸ್ತೆ.
ನಮಸ್ತೆ
ಮೊದಲಿಗೆ darshan ಸರ್ ಅವ್ರ ಬರ್ಡೇ ಹೇಗೆ ನಡೀತಿದೆ ಅಣ್ಣ? ಪ್ರಿಪ್ರೇಷನ್ ಹೇಗೆ ನಡೀತಿದೆ ಊಟಕ್ಕೆ?
ಸರ್. ಇವತ್ತು ನೋಡಿ, ರಾತ್ರಿ ಮೂರು ಸಾವಿರ ಜನಕ್ಕೆ ಅನ್ನ ಸಾಂಬಾರು ಒಂದು ಬಜ್ಜಿ ಪಲ್ಯ ಮಾಡಿದ್ದೀವಿ. ನಾಳೆ ಬೆಳಿಗ್ಗೆ ಟಿಫನ್ ಇದೆ. ಒಂಬತ್ತು ಗಂಟೆಯಿಂದ ಊಟ ಸ್ಟಾರ್ಟ್ ಆಗಿದೆ. ಬಫೆ ಟೊಮೊಟೊ ಬಾತು, ಮೊಸರು ಬಜ್ಜಿ, ವೆಜ್ ಪಲಾವು, ಊಟಿ ಮೆಣಸಿನ್ಕಾಯಿ ಬಜ್ಜಿ, ಸ್ಪೆಷಲ್ ಮೈಸೂರು ಪಾಕು ಎಲ್ಲ ಮಾಡ್ತೀವಿ ಸರ್.
ನಿಮ್ಗೆ ಎಷ್ಟು ವರ್ಷದಿಂದ ಗೊತ್ತು DBoss?
ಸರ್, ನಾನು ಹದಿನಾರು ವರ್ಷ
ಓಕೆ, ಈ ಅಡುಗೆ ಪ್ರಿಪ್ರೇಷನ್ನು ಫುಲ್ ನೀವೇ ಮಾಡ್ತಿರೋದು ಎಷ್ಟು?
ಯಾವಾಗಿನ ಬರ್ತಡೇ ಸ್ಟಾರ್ಟ್ ಆಗಲಿ ನಾನೇ ಮಾಡ್ತೀನಿ
ಹಾಂ, ಇವ ಇವಾಗ ಎಷ್ಟು ನಿರೀಕ್ಷೆ ಇದೆ? ಬೆಳಗ್ಗೆಗೆ ಎಷ್ಟು ಜನ ನಿರೀಕ್ಷೆ ಇದೆ?
ಸರ್. ಇವಾಗ ಮೂರು ಸಾವಿರ ಜನ ಆಗಿದೆ.
ಹಾಂ,
ಬೆಳಿಗ್ಗೆ ಒಂದು ಇಪ್ಪತ್ತೈದು ಮೂವತ್ತು ಸಾವಿರ ಜನ ಆಗುತ್ತೆ ಅಂತ ಹೇಳಿದ್ದಾರೆ.
ಓಕೆ
ನೋಡ್ಕೊಂಡು ನೋಡ್ಕೊಂಡು ಮಾಡ್ಕೊಡ್ತೀನಿ
ಓಕೆ, ಹೇಳಿ ಹಂಗೆ ಇದ್ರ ಬಗ್ಗೆ.
ಸರ್, ಹೋದ ವರ್ಷಕ್ಕೂ ಈ ವರ್ಷಕ್ಕೂ ಏನು ಎಷ್ಟು ಎಷ್ಟು ವ್ಯತ್ಯಾಸ ಇರುತ್ತೆ ಸರ್?
ಸರ್. ಈ ಹೋದ ವರ್ಷ ಬರೀ ಒಂದು ಇಪ್ಪತ್ತು ಸಾವಿರ ಜನ ಆಯಿತು. ಈ ಸಲ ಮಾತ್ರ ಜಾಸ್ತಿ ಜನ ಆಗ್ತಾರೆ.
ಹಾಂ,
ವಾಸ ಹೇಳೋರು ಹಾಗೆ ಮೂವತ್ತು ಸಾವಿರ ಜನ
ಇವಾಗ ನಿಮ್ಮ ನಿರೀಕ್ಷೆಗಿಂತ ಜಾಸ್ತಿ ಆದಾಗೂ ನೀವು ಪ್ರಿಪೇರ್ ಆಗಿರ್ತೀರಾ?
ಆಗಿದೆ. ಆಗಿದೆ, ಎಲ್ಲ ಎಲ್ಲ ಐಟಮ್ಗಳು ತಂದಿದ್ದಾರೆ, ಎಲ್ಲ ಪ್ರಿಪೇರ್ ಆಗ್ತೀವಿ.
ಯಾವ ರೀತಿ? ಓಕೆ, ಏನೇನಿರುತ್ತೆ ನಾಳೆ ಮೆನ್ಯು?
ಖಾಲಿ ಆದಂಗೆ ಮಾಡ್ಕೊಡ್ತೀವಿ. ಅಭಿಮಾನಿಗಳು ಸರ್, ಮೆನು ಬೈ ಸ್ಪೆಷಲ್ ಮೈಸೂರು ಟೊಮೊಟೊ ಬಾತು, ವೆಜ್ ಪಲಾವು, ಮೊಸರು ಬಜ್ಜಿ, ಆಮೇಲೆ ಮೊಸರನ್ನ, ಉಪ್ಪಿನಕಾಯಿ, ಊಟಿ ಮೆಣಸಿನ್ಕಾಯಿ ಬಜ್ಜಿ, ಅರ್ಧ ಲೀಟರ್ ನೀರು.
ಹಾಂ, ಓಕೆ ಓಕೆ, ಎಷ್ಟು ಜನ ಸ್ಟಾಫ್ ಇದ್ದಾರೆ ನಿಮ್ಮ ಟೀಮು?
ನೂರ ಇಪ್ಪತ್ತು ಜನ ಮಾಡ್ತಾರೆ.
ಓಕೆ,
ಕ್ಲೀನರ್ ಒಂದು ಇಪ್ಪತ್ತು ಜನ, ಅಡುಗೆ ಮನೆ ಒಂದು.
ಹಾಂ, ಓಕೆ,
ನಿಮ್ಮ ಪ್ರಿಪ್ರೇಷನ್ ಯಾವಾಗಿಂದ ಅಣ್ಣ ಸ್ಟಾರ್ಟ್ ಆಗಿದ್ದು?
ಇವಾಗ ಸಂಜೆ ಐದು ಗಂಟೆ.
ಸಂಜೆ ಐದು ಗಂಟೆ.
ಬೇರೆ ಏನಾದ್ರು ಹೇಳಂಗಿದ್ರೆ ಹೇಳಿ.
ಓಕೆ, ಸರಿ ಅಣ್ಣ. ಇನ್ನೇನಾದ್ರು ಹೇಳ್ಬೇಕು ಅನ್ಸಿದ್ರೆ ನಾನು ಬನ್ನಿ ಅಣ್ಣ.
ಸುಮಾರು ಹದಿನಾರು ವರ್ಷಗಳಿಂದ ನಮ್ಮ ಡಿ ಎಲ್ ಎಸ್ ರಾಜಣ್ಣ ಅಂತೇಳಿ ಚಾಮರಾಜಪೇಟೆಯವರು. ಇವರೇ darshan ಹುಟ್ಟುಹಬ್ಬದ ದಿವಸ ಪ್ರತಿಯೊಂದು ಹುಟ್ಟುಹಬ್ಬಕ್ಕೂ ಅಡುಗೆ ಅಡುಗೆ ಮಾಡ್ತಾ ಇರೋದು.
ಮನೆ ಗೃಹಪ್ರವೇಶ ನಾವೇ ಮಾಡಿದ್ವಿ.
ಮನೆ ಗೃಹಪ್ರವೇಶ ಆಗಲಿ, ಅವ್ರದ್ದು ಯಾವುದೇ ಫಂಕ್ಷನ್ಗಳಾಗಲಿ ನಮ್ಮ ರಾಜಣ್ಣ ಅವರೇ ಅಲ್ಲಿ ಅಡುಗೆ ಮಾಡಿಕೊಡೋದು. ನಾವು ಸುಮಾರು ಮಾಗಡಿ, ಚಿಕ್ಕಬಳ್ಳಾಪುರ, ಬಾಗೇಪಲ್ಲಿ ಸುಮಾರು ಊರುಗಳಿಂದ ಬಂದು ಇವ್ರ ಹತ್ರ ನಾವು ಕೆಲಸ ಮಾಡ್ತಾಯಿದ್ದೀವಿ. ತುಂಬ ವರ್ಷಗಳಿಂದ ಕೆಲಸ ಮಾಡ್ತಾಯಿದ್ದೀವಿ. ತುಂಬ ಸಂತೋಷ ಅನಿಸುತ್ತೆ. ಈ ಹುಟ್ಟುಹಬ್ಬಕ್ಕೆ ಇವಾಗ ಮೂರು ಸಾವಿರ ಜನಕ್ಕೆ ಊಟ ಆಯಿತು. ತುಂಬ ಸಂತೋಷವಾಗಿ ಊಟ ಮಾಡಿದ್ರು, ನೆಮ್ಮದಿಯಾಗಿ ಹೋದರು. ಬೆಳಗ್ಗೆನೂ ಎಲ್ಲ ಚೆನ್ನಾಗಿ ಮಾಡಿಕೊಡ್ತೀವಿ. ಒಂಬತ್ತು ಗಂಟೆಯಿಂದನೇ ಸ್ಟಾರ್ಟ್ ಮಾಡ್ತೀವಿ. ಟಿಫನಿಂದ ಹಿಡಿದು ಅವ್ರು ಎಷ್ಟೊತ್ತವರೆಗೂ ಹೋಗ್ತಾರೋ ಅಲ್ಲಿವರೆಗೂ ನಾವು ಮಾಡ್ಕೊಡೋಕೆ ಸಿದ್ಧ. ಮೂವತ್ತು ಸಾವಿರ ಅಂತ ಹೇಳಿದ್ದಾರೆ, ನಲ್ವತ್ತೈವತ್ತಾದರೂ ನಾವು ಬಿಡಲ್ಲ, ಮಾಡ್ಕೊಡ್ತೀವಿ ಅಂತೇಳಿ ನಾವು ಭರವಸೆ.
ನಿರೀಕ್ಷೆ
ಓಕೆ,
ಅಣ್ಣ,
ಎಷ್ಟಾಗ್ಬೋದು ಅಣ್ಣ ಇದೆಲ್ಲ ನೋಡಿದ್ರೆ? ಇಷ್ಟು ಜನ ಬರ್ತಾರೆ, ಇಷ್ಟೆಲ್ಲ ವಿಧ ವಿಧವಾದ ಅಡುಗೆ ಮಾಡಿರ್ತಾರೆ, ಎಷ್ಟೆಲ್ಲ ಖರ್ಚಾಗ್ಬೋದು?
ಖರ್ಚು ಖರ್ಚು ಎಷ್ಟಾಗ್ಬೋದು ಅಂತ?
ಸರ್, ಅದು ಹೇಳೋಕ್ಕಾಗಲ್ಲ ಖರ್ಚು ಮಾತ್ರ. ಯಾಕಂದರೆ ಇಷ್ಟೊಂದು ಹೇಳೋಕ್ಕಾಗಲ್ಲ. ಯಾಕಂದರೆ ಅವರು ತಂದಿದ್ದಾರೆ, ತರಕಾರಿ ಎಲ್ಲ ಅವರೇ ತಂದಿದ್ದಾರೆ.
ಹೌದು,
ಎಷ್ಟಾಯ್ತು ಅವ್ರಿಗೆ ಗೊತ್ತಿಲ್ಲ.
darshan ಸರ್ ಇದನ್ನೆಲ್ಲ ವಿಚಾರಿಸ್ತಿರ್ತಾರೆ, ಹೆಂಗೆಲ್ಲ ಚೆನ್ನಾಗಾಗ್ತಿದ್ಯಾ ಅಂತ.
ಹಾಂ, ಎಲ್ಲ ಅದೇ ನಾನು ಮಾತಾಡ್ಸ್ಕೊಂಡ್ ಬಂದಾಯಿತು. ಎಷ್ಟು ಜನ ಮಾಡ್ತಾರೆ ಅಣ್ಣ ಅಂದರು. ಇಪ್ಪತ್ತೈದು ಸಾವಿರ ಜನ ಮಾಡ್ತಾಯಿದ್ದೀವಿ, ಬೇಕಾದ್ರೆ ಮಾಡ್ಕೊಡ್ತೀವಿ ಅಂತ ಮಾತಾಡ್ಸ್ಕೊಂಡ್.
ಹ್ಮ್ ಹ್ಮ್ ಹ್ಮ್
ಓಕೆ,
ಸುಮಾರು ನೀರು ಬಾಟ್ಲಿ ಒಂದು ಇನ್ನೂರೈವತ್ತು ಕೇಸು ಖಾಲಿಯಾಗಿದೆ ಇವಾಗ. ಇನ್ನೂ ಖಾಲಿ ಆಗ್ತಾನೆ ಇದೆ, ಬರ್ತಾನೆ ಇದೆ, ಬರ್ತಾನೆ ಇದೆ.
ನಿಮ್ಮ ಹೆಸರು ಮತ್ತು ನೀವು ಇದ್ರದ್ದು ಹೆಸರು, ನೇಮ್ ಹೆಸರು?
ನಮ್ಮದು ಚಾಮರಾಜಪೇಟೆ ಡಿ ಲಕ್ಷ್ಮಣ ಅಂತ, ನನ್ನ ಹೆಸರು ರಾಜಣ್ಣ.
ಹಾಂ.
ಸರಿ ಅಣ್ಣ, ಆಯ್ತಣ್ಣ, ಒಳ್ಳೇದಾಗ್ಲಿ ಅಣ್ಣ.
thank you sir, all the best. Thank you.